Early Friday, but improving to greater than six miles on Friday morning.
Stars shining bright above you. Night breezes seem to whisper, love you. Sycamore tree, dream.
Hi guys, welcome back to my new blog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕೀಪ್ ಸಪೋರ್ಟ್. ಆ್ಯಂಡ್ ಇವತ್ತು ಬಂದು ಒಂದೊಳ್ಳೆ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ಇಷ್ಟ ಆಗುವಂತಹ, ಹಿರಿಯರಿಗೆ ಆಗಿರ್ಬೋದು ಮಕ್ಕಳಿಗೆ ತುಂಬ ಇಷ್ಟ ಆಗುವಂತಹ ಒಂದು ರೆಸಿಪಿ ಏನಂದರೆ ಗೋಬಿ ಮಂಚೂರಿ ಅಲ್ವಾ. ಅದರಲ್ಲೂ ಸ್ಟ್ರೀಟ್ ಸ್ಟೈಲ್ ಗೋಬಿ ಮಂಚೂರಿ ಅಂದರೆ ಯಾರಿಗಿಷ್ಟ ಇರಲ್ಲ ಅಲ್ವಾ. ಆ್ಯಂಡ್ ಅವರು ಯಾವ ರೀತಿ ಮಾಡ್ತಾರೆ ಗೋಬಿ ಮಂಚೂರಿ ಸ್ಟ್ರೀಟ್ ಸ್ಟೈಲಲ್ಲಿ, ಆ್ಯಂಡ್ ಅವರೊಂದು ಸಾಸನ್ನು ಪ್ರಿಪೇರ್ ಮಾಡ್ಕೊತಾರೆ. ಈ ಒಂದು ಕಂಪ್ಲೀಟಾಗಿ ಒಂದು ಬ್ಲಾಗನ್ನು ಕಂಪ್ಲೀಟಾಗಿ ವಿಡಿಯೋನ ನೋಡಿ ನಿಮಗೆ ಗೊತ್ತಾಗುತ್ತೆ ಈ ಒಂದು ಗೋಬಿ ಮಂಚೂರಿ ಹೇಗೆ ಮಾಡ್ತಾರೆ ಅಂತ. ಓಕೆ, ಈಗ ನಾನು ಟೂ ಕ್ಯಾಬೇಜನ್ನು ತೊಗೊಂಡಿದ್ದೀನಿ. Salt, chilli powder, cornflour and ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಮೈದಾ ಹಿಟ್ಟು ಇಷ್ಟು ಬೇಕಾಗುತ್ತೆ ನಾವು.
Toppen utav toppen.
Okay, ಈಗ ನಾನು ಶುಂಠಿ ಬೆಳ್ಳುಳ್ಳಿ ಏನಿದೆ ಅದನ್ನು ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸೊ ಪೇಸ್ಟ್ ಇದ್ದರೆ ಪೇಸ್ಟು ಹಾಕ್ಬೋದು ನೀವು, ಬಟ್ ನಾನೀಗ ಗ್ರೇವಿಗೆ ನಾನು ಶುಂಠಿ ಬೆಳ್ಳುಳ್ಳಿನ ಸ್ವಲ್ಪ ಸ್ಮ್ಯಾಶ್ ಇದ್ದರೆ ಚೆನ್ನಾಗಿರುತ್ತೆ. ಆ್ಯಂಡ್ ಈವ್ನಿಂಗ್ ಬಿಸಿ ಬಿಸಿ ಟೀ ಕುಡಿದೆ. ಆ್ಯಂಡ್ ಈ ಒಂದು ಏನು ಕ್ಲಿಪ್ಸ್ ತೊಗೊಂಡಿದ್ದೀನಲ್ಲ ಅದು ಡಿಲೀಟ್ ಆಗಿಬಿಟ್ಟಿದೆ. ಸೊ ಈ ಒಂದು ಕ್ಯಾಬೇಜಲ್ಲಿ ನಾನು ಹೇಳ್ದಂಗೆ ಸಾಲ್ಟನ್ನು ಆ್ಯಡ್ ಮಾಡ್ಕೊಳ್ಳಿ ರುಚಿಗೆ ತಕ್ಕಷ್ಟು. One table spoon chilli powder ಮತ್ತು ಮೈದಾ ಮತ್ತು ಗ್ರಾಮ್ ಮೈದಾ ಬಂದು one two four table spoon ಹಾಕ್ಕೊಳ್ಳಿ ಮೈದಾ. Gram flour one table spoon, cornflour ಕೂಡ ಒಂದು ಫೋರ್ ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಆ್ಯಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಚೂರು ನೀವು ನೀರು ಹಾಕಬಾರ್ದು, ನೀರು ಅದೇ ಚೆನ್ನಾಗಿ ಬಿಡುತ್ತೆ. ಓಕೆ, ಈಗ ನಾನು ಗ್ರೇವಿಗೆ ಏನೇನು ಬೇಕು ಅದನ್ನ ನೋಡ್ಕೊತಾ ಇದ್ದೀನಿ ನೋಡಿ. ಚಿಲ್ಲಿ ಪೌಡರ್, ಕೊರಿಯಾಂಡರ್ ಪೌಡರ್ ಮತ್ತು ಆನಿಯನ್ ಕಟ್ ಮಾಡ್ಕೊಂಡಿರೋದು, ಕ್ಯಾಪ್ಸಿಕಮ್, ಕರಿ ಲೀವ್ಸ್ ಮತ್ತು ಕಸ್ತೂರಿ ಮೇಥಿ ತೊಗೊಂಡಿದ್ದೀನಿ. ಆ್ಯಂಡ್ ಶುಂಠಿ ಬೆಳ್ಳುಳ್ಳಿ ಪೇ ಏನು ಜಜ್ಜಿಟ್ಕೊಂಡಿದ್ನಲ್ಲ ಅದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಶುಗರ್ ಮತ್ತು ಬೆಲ್ಲನ ಆ್ಯಡ್ ಮಾಡ್ಕೊಬೇಕು ಇದಕ್ಕೆ. ಸೊ ಈಗ ಆಯಿಲ್ ಬಿಸಿ ಆಯಿತು. ಆಯಿಲ್ ಬಿಸಿ ಆಗಿದ ತಕ್ಷಣವೇ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋ ತನಕ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಗೋಲ್ಡನ್ ಫ್ರೈ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ನಾನೀಗ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಕಿದ ತಕ್ಷಣ ಸ್ವಲ್ಪ ಉಪ್ಪನ್ನು ಹಾಕಿ, ಸೊ ಈಗ ಸ್ವಲ್ಪ ಆನಿಯನನ್ನು ಹಾಕ್ಕೊತಾ ಇದ್ದೀನಿ. ಸೊ ಕ್ಲೀನಾಗಿ ಬಾಡಿಸ್ಕೊಂಡಾದಮೇಲೆ ಈಗ ಕೊರಿಯಾಂಡರ್ ಏನು ಪೌಡರ್ ಇತ್ತು ಮತ್ತು ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಏನು ಆ ಪೌಡ್ರು ಚೆನ್ನಾಗಿ ಬಾಡಿಸ್ಕೊಳ್ಳಿ ಆಯಿಲಲ್ಲೇ. ಅದಾದಮೇಲೆ ಈಗ ನಾನು ಒಂದು ಕ ಎರಡು ಕಪ್ಪು ನಾನೀಗ ವಾಟರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಎರಡು ಕಪ್ ವಾಟರನ್ನು ನಿಮಗೆ ಎಷ್ಟು ಬೇಕು ಗ್ರೇವಿ, ಮನೇಲಿ ಎಷ್ಟು ಜನ ಇದ್ದಾರೆ ಆ ಒಂದು ಅಳತೆ ಮೇಲೆ ಹಾಕ್ಕೊಳ್ಳಿ. ನಾನೀಗ ಫೋರ್ ಫ ಒಂದು ಫೋರ್ ಮೆಂಬರ್ಸ್ ಇದ್ದೀವಲ್ವ, ಸೊ ಅದಕ್ಕೆ ನಾನೀಗ ಟೂ ಟೂ ಕಪ್ ಏನೋ ವಾಟರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ಕಸ್ತೂರಿ ಮೇಥಿ ಮತ್ತು ಪುದೀನ, ಸಾರಿ ಪುದೀನ ಅಂತಿದ್ದೀನಿ, ಕೊತ್ತಂಬರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಶುಗರ್ ಮತ್ತು ಸ್ವಲ್ಪ sugar, one table spoon sugar ಮತ್ತು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಬೇಕು. ಸ್ವಲ್ಪ ಚಿಲ್ಲಿ ಸಾಸ್ ಮತ್ತು ರೆಡ್ ಚಿಲ್ಲಿ ಸಾಸ್ ಇದ್ದರೆ ರೆಡ್ ಚಿಲ್ಲಿ ಸಾಸ್, ಇಲ್ಲ ಗ್ರೀನ್ ಚಿಲ್ಲಿ ಸಾಸ್. ಅದಾದಮೇಲೆ ಸ್ವಲ್ಪ ವೆನಿಗರ್ ಮತ್ತು ಸೋಯಾ ಸಾಸ್. ಈಗ ಚೆನ್ನಾಗಿ ಇದು ಕುದಿಸ್ಕೊಂಡಾದ್ಮೇಲೆ ಓಕೆ, ಈಗ ಕಾರ್ನ್ಫ್ಲವರನ್ನು ಆ್ಯಡ್ ಮಾಡ್ಕೊಳ್ಳಿ. ಇದರ ಕಾರ್ನ್ಫ್ಲವರ್ ಹಾಕಿದ್ಮೇಲೆ ಸ್ವಲ್ಪ ಕೋಟಿಂಗ್ ಚೆನ್ನಾಗಿ ತಿಕ್ಕಾಗಿರುತ್ತೆ ನಮ್ಮ ಒಂದು ಗ್ರೇವಿ. ಸೊ ಅವರು ಕೂಡ ಕಾರ್ನ್ಫ್ಲವರನ್ನು ಹಾಕಿ ಅದಾದಮೇಲೆ ನಿಮಗೆ ಎಷ್ಟು ವಾಟರ್ ಬೇಕೋ ಆದಮೇಲೆ ಅವರು ಅಪ್ಲೈ ಮಾಡ್ಕೊಂಡು ಸ್ಟ್ರೀಟ್ ಸ್ಟೈಲ್ ಗೋಬಿಯಲ್ಲಿ ಅವರು ಆ್ಯಡ್ ಮಾಡ್ಕೊತ ಮಾಡ್ಕೊತ ಗೋಬಿನ ಮಾಡಿಕೊಡ್ತಾರೆ. ಆ್ಯಂಡ್ ಇದು ಬೇಯ್ತಾ ಬೇಯ್ತಾ ಎಷ್ಟು ಚೆನ್ನಾಗಿ ಸ್ಮೆಲ್ಲು, ಆಗಲೇ ಗೋಬಿ ಸ್ಮೆಲ್ ಬರ್ತಾಯಿತ್ತು. ಈಗ ನಾನು ಗೋಬಿನ ಏನಿದೆ ಫ್ರೈ ಮಾಡ್ಕೊತಾ ಇದ್ದೀನಿ ಒನ್ ಬೈ ಒನ್. ಫೈನಲಿ ಸುಸ್ತಾಯಿತು, ಗೋಬಿ ಫ್ರೈ ಮಾಡೋದೇನು ಕಮ್ಮಿನಾ. ಆ್ಯಂಡ್ ಗೋಬಿ ಫ್ರೈ ಮಾಡ್ತಾ ಮಾಡ್ತಾ ನಾನು ಡ್ರೈ ಗೋಬಿ ಟೇಸ್ಟ್ ಮಾಡಿದೆ. ವಾವ್, ಆಗಿತ್ತು, ತುಂಬ ರುಚಿಯಾಗಿತ್ತು. ಮಕ್ಕಳಂತೂ ಒಂದ್ರ ಮೇಲೆ ಒಂದು ಡ್ರೈ ಗೋಬಿನೇ ಜಾಸ್ತಿ ತಿನ್ಕೊಂಬಿಟ್ರು. ಆ್ಯಂಡ್ ನೋಡ್ತಾ ಇದ್ದಾರಲ್ಲ ಎಷ್ಟು ಕ್ರಿಸ್ಪಿಯಾಗಿ ಡ್ರೈ ಗೋಬಿ ಬಂದಿದೆ ಅಂತ ಅಂದರೆ, ವಾವ್. ಯಾವುದೇ ರೀತಿಯಾದ ಫುಡ್ ಕಲರ್ನ ಆ್ಯಡ್ ಮಾಡಿದೆ ಆ್ಯಂಡ್ ಟೇಸ್ಟಿಂಗ್ ಪೌಡ್ರ್ ಆ್ಯಡ್ ಮಾಡಿದೆ. ಈ ಒಂದು ರುಚಿಯಾದ ಹೆಲ್ದಿಯಾದ ಗೋಬಿ. ಆ್ಯಂಡ್ ಈಗ ಏನು ಗ್ರೇವಿ ಮಾಡ್ಕೊಂಡಿದ್ವಿ ಅದನ್ನು ಈಗ ಹೇಗೆ ಗೋಬಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಬಾಣಲಿ ಆಯಿಲ್ ಹಾಕಿದ್ಮೇಲೆ ಈಗ ನಾನು ಒಂದು ಸ್ವಲ್ಪ ಗ್ರೇವಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ಆನಿಯನ್, ಹಸಿ ಆನಿಯನನ್ನು ಆ್ಯಡ್ ಮಾಡ್ಕೊಳ್ಳಿ, ಕ್ಲೀನಾಗಿ ಬಾಡಿಸ್ಕೊಳ್ಳಿ. ಅದಾದಮೇಲೆ ಏನು ಗೋಬಿ ಇತ್ತೆಲ್ಲ ಡ್ರೈ ಗೋಬಿನ ಹಾಕಿದ್ಮೇಲೆ ಒಂದು ಟೂ ಮಿನಿಟ್ಸ್ ಮಾತ್ರ ನಾವು ಕ್ಲೀನಾಗಿ ಸೆಟ್ ಮಾಡಿಕೊಂಡ್ರೆ ಆಯಿತು. ಗರಿ ಗರಿಯಾದ ಬಿಸಿ ಬಿಸಿಯಾದ ಗೋಬಿ, ಅದರಲ್ಲೂ ಈ ಮಳೆ ಬರೋ ಟೈಮಲ್ಲಂತೂ ಗೋಬಿ ತಿಂತಾಯಿದ್ರೆ ವಾ ಅಲ್ವಾ. ಆ್ಯಂಡ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ, ನೀವು ಮಾಡಿ ಟ್ರೈ ಮಾಡಿ ಈ ಒಂದು ರೆಸಿಪಿನ ಅಂತ ಹೇಳ್ತಾ bye bye, thank you for watching, bye bye.